ರಾಮ ಮಂತ್ರವ ಜಪಿಸೋ ಹೇ ಮನುಜ, ರಾಮ ಮಂತ್ರವ ಜಪಿಸೋ ಹೇ ಮನುಜ, ರಾಮ ಮಂತ್ರವ ಜಪಿಸೋ ಹೇ ಮನುಜ, ರಾಮ ಮಂತ್ರವ ಜಪಿಸೋ.
ಮಾನ್ಯ ಕೇಳುಗರೆ, ಇದು Janadhwani ಸಮುದಾಯ ಬಾನುಲಿ ಕೇಂದ್ರ 90.8 FM Saragur. ನಾನು ಎಸ್.ಎನ್. ಮೇಘನಾರಾವ್, ಭರತನಾಟ್ಯ ಶಿಕ್ಷಕಿ ಹಾಗೂ ಸಾಮಾಜಿಕ ಕಾರ್ಯಕರ್ತೆ. ಇಂದು ನನ್ನೊಂದಿಗಿದ್ದಾರೆ ಶ್ರೀಯುತರಾದ GS Ganesh ರವರು. ಇವರು ನಿವೃತ್ತ ಭಾರತೀಯ ಜೀವ ವಿಮಾ ನಿಗಮದ ನೌಕರರು, ಸಾಂಸ್ಕೃತಿಕ ಹಾಗೂ ಸಾಮಾಜಿಕ ಚಿಂತಕರು, ಮೈಸೂರು. ಸರ್, ತಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ.
ಧನ್ಯವಾದಗಳು. ಅದೇ ರೀತಿಯಲ್ಲಿ ತಮಗೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತ.
ಇಂದು ಮಹಾಮಹಿಮರಾದ ಶ್ರೀರಾಮನನ್ನ ಕುರಿತು ಚಿಂತನೆ ಮಾಡಲಿದ್ದೇವೆ ಅಲ್ವಾ?
ಖಂಡಿತ.
ರಾಮ ಎಂದ ಕೂಡಲೇ ನನಗೆ ಒಂದು ಶ್ಲೋಕ ನೆನಪಾಗತ್ತೆ. ಅದೇ ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೇ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಎಂಥ ಅದ್ಭುತ ಶ್ಲೋಕ ಅಲ್ವಾ?
ಹೌದು.
ಈ ಶ್ಲೋಕದ ಅರ್ಥವನ್ನ ನಮ್ಮ ಕೇಳುಗರಿಗೆ ತಿಳಿಸ್ಕೊಳ್ಬಹುದಾ?
ಖಂಡಿತ. ಈ ಶ್ಲೋಕವನ್ನು ನೋಡಿದಾಗ ಸರಳ ಅಂತ ಅನಿಸುತ್ತೆ. ಅದರಲ್ಲಿ ಹಲವಾರು ಅಂಶಗಳು ನಿಗೂಢವಾಗಿದೆ. ಅದನ್ನು ನಾನು ಇವತ್ತು ನಿಮ್ಮೊಂದಿಗೆ ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ಮೊದಲನೇದಾಗಿ ರಾಮ ಅಂತ ಬರುತ್ತೆ. ರಾಮಾಯ ಅಂತ ಹೇಳಿದಾಗ ರಾಮ ಎಂದು ಅವರ ಕುಲಗುರುಗಳಾದ ವಸಿಷ್ಠರು ಕರೆಯುತ್ತಿದ್ದರು. ಇನ್ನು ರಾಮಭದ್ರ ಎಂದು ಅವರ ತಂದೆ ಶ್ರೀ ದಶರಥ ಮಹಾರಾಜರು ಕರೆಯುತ್ತಿದ್ದರು. ಮುಂದಿನದು ರಾಮಚಂದ್ರಾಯ ವೇದ ರಾಮಚಂದ್ರಾಯ ರಾಮಚಂದ್ರ ಎಂದು ತಾಯಿಯಾದ ಕೌಸಲ್ಯೆಯು ಕರೆಯುತ್ತಿದ್ದಳು. ವೇದಸೆ ಎಂದು ವೈದಿಕ ಋಷಿಗಳು ಕರೆಯುತ್ತಿದ್ದರು. ರಘುನಾಥ ಎಂದು ಅಲ್ಲಿನ ರಾಜ್ಯದ ಪ್ರಜೆಗಳು ಕರೆಯುತ್ತಿದ್ದರು. ನಾಥ ಎಂದು ಆತನ ಧರ್ಮಪತ್ನಿ ಸೀತಾಮಾತೆಯು ಕರೆಯುತ್ತಿದ್ದಳು. ಸೀತಾಯ ಪತೆಯೇ ಎಂದು ಹೇಳಿದಾಗ ಸೀತಾಪತಿ ಅನ್ನುವ ನಾಮವನ್ನು ಅವರ ಸಖಸಖಿಯರು, ಮಿತ್ರರು ಕರೆಯುತ್ತಿದ್ದರು. ಹೀಗೆ ಎರಡು ಸಾಲಿನ ಈ ಶ್ಲೋಕದ ಗೂಢಾರ್ಥ ಇದೆ. ಅಂತಹ ಆದರ್ಶ ಪುರುಷನಾದ ಶ್ರೀರಾಮನಿಗೆ ಮೊದಲನೆಯದಾಗಿ ನಮಸ್ಕಾರಗಳನ್ನು ಸಲ್ಲಿಸಿ ಮುಂದಿನ ವಿಷಯಕ್ಕೆ ಹೋಗೋಣ.
ಈಗ ಇನ್ನೊಂದು ಹಾಡು ನನಗೆ ನೆನಪಿಗೆ ಬರ್ತಾ ಇದೆ. ಅದೇ ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ, ನಿನ್ನಷ್ಟು ನೆಮ್ಮದಿಯು ಎಲ್ಲಿಹುದು ರಾಮ. ಈ ಹಾಡು Kannada ನಾಡಿನಲ್ಲಿ ಜನಜನಿತವಾಗಿದೆ. ಇಂತಹ ರಾಮನನ್ನ ಅಪವಾದ ಕಷ್ಟಗಳು ಹರಸಿ ಬಂದ್ವು. ಅವನು ದೈವಾಂಶ ಸಂಭೂತನೆಂದು ನಮಗೆಲ್ಲರಿಗೂ ಗೊತ್ತು. ಆದರೂ ಅವನಿಗೆ ಕಷ್ಟ ನಷ್ಟಗಳು ಬಂದ್ವು. ಇನ್ನು ನಮ್ಮ ಪಾಡೇನು ಅಂತ ಅನ್ಸುತ್ತೆ ಅಲ್ವಾ?
ಹೌದು, ಇದಕ್ಕೆ ಕಾರಣ ಏನು ಅಂದರೆ, 10 ಮಂದಿಯ ಮುಂದೆ ದೊಡ್ಡ ಹುದ್ದೆಯಲ್ಲಿ ಯಾರಿರ್ತಾರೋ ಅವರಿಗೆ ಇಂತಹ ಅಪವಾದಗಳು ತಪ್ಪಿದ್ದಲ್ಲ. ಶ್ರೀರಾಮನು ಭಗವಾನ್ ವಿಷ್ಣುವಿನ ಅವತಾರವೇ ಹೌದು, ಆದರೂ ಶ್ರೀಸಾಮಾನ್ಯನಂತೆ ಬದುಕನ್ನು ನಡೆಸಿದವನು. ಹಾಗಾಗಿ ಅವನು ಪಟ್ಟ ಕಷ್ಟವನ್ನು ಓದಿದ್ದೇವೆ, ಕೇಳಿದ್ದೇವೆ ಕೂಡ. ಸೀತಾಪರಿತ್ಯಾಗ ಕುರಿತು ತುಂಬ ಮಂದಿ ಎಲ್ಲ ರೀತಿಯಲ್ಲಿ ಮಾತನಾಡಿದ್ದಾರೆ. ಆದರೆ ನಾವು ಶ್ರೀರಾಮನ ಚರಿತೆಯನ್ನು ಒಬ್ಬ ಶ್ರೀಸಾಮಾನ್ಯನ ಬದುಕಿನಲ್ಲಿ ನಡೆದ ಘಟನೆ ಎಂದು ನೋಡಿದಾಗ ನಮಗೆ ಅದರಲ್ಲಿ ತಪ್ಪು ಕಾಣಿಸೋದಿಲ್ಲ. ಆಗ ನಮಗೆ ನೋವು ಕಾಣಿಸುತ್ತೆ. ಈ ಮಹಾಮಹಿಮನಿಗೆ ಇಷ್ಟೆಲ್ಲ ಕಷ್ಟಗಳು ಉಂಟಾದವು. ನಾವು ನಮ್ಮ ಬದುಕಿನಲ್ಲಿ ಯೋಚನೆ ಮಾಡಿದಾಗ ನಾವು ಪಡುತ್ತಿರುವ ಕಷ್ಟ ನಷ್ಟಗಳು ಅವನಿಗಿಂತ ತುಂಬ ಕಡಿಮೆ ಅಂತ ನಾನಾದರೂ ಭಾವಿಸ್ತೇನೆ. ನಮಗೆ ಸ್ವಲ್ಪ ನೆಮ್ಮದಿಯಾದರೂ ಸಿಗುತ್ತಾ ಇದೆ, ಆದರೆ ರಾಮನ ಜೀವನದಲ್ಲಿ ಆ ನೆಮ್ಮದಿ ಅನ್ನೋದು ದೂರವಾಗಿತ್ತು. ಇಂತಹ ಶ್ರೀರಾಮನ ಜೀವನ ಚರಿತೆಯನ್ನು ಕೆಲಕಾಲ ಸ್ಮರಿಸುವ ಮೂಲಕ ನಮ್ಮ ಬದುಕನ್ನು ಸಾರ್ಥಕ್ಯಗೊಳಿಸಿಕೊಳ್ಳೋಣ.
ಇಂತಹ ಶ್ರೀರಾಮನನ್ನ ಹಲವರು ಹಲವಾರು ರೀತಿಯಲ್ಲಿ ವರ್ಣನೆ ಮಾಡಿದ್ದಾರೆ. ಅಂತೆಯೇ ರಾಮರಹಸ್ಯ ಎಂಬ ಗ್ರಂಥದಲ್ಲಿನ ಶ್ಲೋಕ ಒಮ್ಮೆ ನೆನೆಸ್ಕೊಳ್ಬಹುದಾ?
ಖಂಡಿತವಾಗಿ ನೆನಪಿಸ್ಕೊಳ್ಬೇಕು. ಆ ಶ್ಲೋಕ ಈ ರೀತಿ ಇದೆ: ರಾಮ ಏವ ಪರಂ ಬ್ರಹ್ಮ, ರಾಮ ಏವ ಪರಂತಪಃ, ರಾಮ ಏವ ಪರಂ ತತ್ವೋ ಶ್ರೀರಾಮೋ ಬ್ರಹ್ಮತಾರಕಂ ಎಂದು. ಈ ಶ್ಲೋಕದಲ್ಲಿ ರಾಮನನ್ನು ಪರಬ್ರಹ್ಮನೆಂತಲೂ ಪರಂತಪನೆಂತಲೂ ರಾಮನೇ ಪರತತ್ವವೆಂತಲೂ ಕೊಂಡಾಡಲಾಗಿದೆ. ಇಂತಹ ರಾಮನನ್ನು ಕೊಂಡಾಡುವ ಶ್ಲೋಕಗಳು, ಪದ್ಯಗಳು, ಹಾಡುಗಳು, ಭಜನೆಗಳು ಭಾರತದ ಎಲ್ಲ ಭಾಷೆಗಳಲ್ಲಿ ಲಭ್ಯವಿದೆ ಎಂದರೆ ಶ್ರೀರಾಮನ ಮಹಿಮೆ ಎಂತಹುದು ಎಂದು ತಿಳಿದುಬರುತ್ತದೆ.
ಹಾಗಾದರೆ ಶ್ರೀರಾಮನು ಯಾವ ಯುಗದಲ್ಲಿ ಜನಿಸಿದನು ಮುಂತಾದ ಮಾಹಿತಿಯನ್ನ ಹಂಚಿಕೊಳ್ಬಹುದಾ?
ನಮಗೆ ಗೊತ್ತಿರೋ ಹಾಗೆ 4 ಯುಗಗಳು ಇದೆ. ಸತ್ಯಯುಗ, ತ್ರೇತಾಯುಗ, ದ್ವಾಪರಯುಗ, ಈಗ ನಾವಿರೋದು ಕಲಿಯುಗ. ರಾಮ ಜನಿಸಿದ್ದು ತ್ರೇತಾಯುಗದಲ್ಲಿ, ನಾವು ಈಗ ಇರೋದು ಕಲಿಯುಗದಲ್ಲಿ. ಅಂದರೆ ತ್ರೇತಾಯುಗ, ದ್ವಾಪರಯುಗ ಕಳೆದು ಈಗ ಕಲಿಯುಗದಲ್ಲಿ ಕೂಡ ನಾವು ರಾಮನ ಸ್ಮರಣೆ ಮಾಡುತ್ತಿದ್ದೇವೆ ಎಂದರೆ ಆ ಮಹಾಮಹಿಮನ ಮಹಿಮೆ ಅಂತಹುದೇ ಅಲ್ಲವೇ? ಇವನು ಸೂರ್ಯವಂಶಕ್ಕೆ ಸೇರಿದವನು, ರಘುವಂಶದವನು ಎಂದು ಕೂಡ ಹೇಳುತ್ತಾರೆ. ವಿಷ್ಣುವಿನ ದಶಾವತಾರದಲ್ಲಿ 7ನೇ ಅವತಾರ ಶ್ರೀರಾಮನ ಅವತಾರ.
ರಾ ಮ ಈ ಎರಡೂ ಅಕ್ಷರಗಳು ಬೀಜಾಕ್ಷರದಿಂದ ಕೂಡಿದೆ. ಒಟ್ಟಾರೆ ರಾಮ ಎಂದರೆ ಹೃದಯದಲ್ಲಿನ ಬೆಳಕು ಎನ್ನಬಹುದು. ರಾಮ ಎಂದರೆ ದ್ವಂದ್ವ ಇಲ್ಲದಿರುವುದು ಎನ್ನಬಹುದು. ರಾಮ ಎಂದರೆ ಆಂತರ್ಯದ ಬೆಳಕು ಎಂದು ಕೂಡ ಹೇಳಬಹುದು. ಆದುದರಿಂದಲೇ ನಮ್ಮ ಹಿರಿಯರು ಹೇಳಿದ್ದು ರಾಮ ಮಂತ್ರವ ಜಪಿಸೋ ಹೇ ಮನುಜ ಎಂದು.
ಹಾಗಾದ್ರೆ ಶ್ರೀರಾಮನ ಜನ್ಮದಿನದ ಬಗ್ಗೆ ಮಾಹಿತಿಯನ್ನ ಹಂಚಿಕೊಳ್ತೀರಾ?
ಖಂಡಿತ. ತ್ರೇತಾಯುಗದಲ್ಲಿನ ವಿಳಂಬೀನಾಮ ಸಂವತ್ಸರದ ಚೈತ್ರ ಶುದ್ಧ ನವಮಿ ಪುನರ್ವಸು ನಕ್ಷತ್ರ ಕರ್ಕಾಟಕ ಲಗ್ನದಲ್ಲಿ ದಶರಥ ಹಾಗೂ ಕೌಸಲ್ಯರ ಜ್ಯೇಷ್ಠ ಪುತ್ರನಾಗಿ ಶ್ರೀರಾಮಚಂದ್ರನು ಜನಿಸಿದನು. ಇವನ ಸೋದರರಾಗಿ ಭರತ, ಲಕ್ಷ್ಮಣ, ಶತ್ರುಘ್ನರು ಇದ್ದಾರೆ. ಇವನಿಗೆ ಸುಮಿತ್ರೆ ಹಾಗೂ ಕೈಕೇಯಿಯವರು ಕೂಡ ತಾಯಂದಿರು. ತ್ರೇತಾಯುಗದಲ್ಲಿ ಜನಿಸಿದ shrirama ಕಲಿಯುಗದಲ್ಲಿ ತನ್ನ ಹಿರಿಮೆ ಗರಿಮೆಯನ್ನು ಉಳಿಸಿಕೊಂಡಿದ್ದಾನೆ ಎಂದು ತಿಳಿದಾಗ ಈ ಮಹಾಮಹಿಮನ ಹಿನ್ನೆಲೆ ಎಂತಹುದು ಎಂದು ಅರ್ಥೈಸಬಹುದು. ಆದುದರಿಂದಲೇ ಶ್ರೀರಾಮನನ್ನು ಮರ್ಯಾದಾ ಪುರುಷೋತ್ತಮ ಎಂದು ಕೊಂಡಾಡುತ್ತಿದ್ದೇವೆ. ಇಂತಹ ಶ್ರೀರಾಮನನ್ನು ವೈಭವದಿಂದ ನಾವು ಕೂಡ ಕೊಂಡಾಡೋಣ.
ಶ್ರೀರಾಮಚಂದ್ರನ ಕುರಿತು ವಾಲ್ಮೀಕಿ ಮಹರ್ಷಿಗಳು ನಮಗೆ ಮಾಹಿತಿಯನ್ನ ನೀಡಿದ್ದಾರೆ. ಆದುದರಿಂದ ಇವರನ್ನ ಆದಿಕವಿ ಎಂದು ಕೂಡ ನಾವು ಕರಿಬಹುದು. ಹಾಗಾಗಿ ವಾಲ್ಮೀಕಿಗಳ ಬಗ್ಗೆ ಯಾವ ರೀತಿಯಲ್ಲಿ ಪರಿಚಯಿಸ್ತೀರಿ?
ಒಂದು ಶ್ಲೋಕ ಈ ರೀತಿಯಲ್ಲಿದೆ. ವಾಲ್ಮೀಕಿ ಗಿರಿಸಂಭೂತ ರಾಮಸಾಗರ ಗಾಮಿನಿ ಪುನಾತು ಭುವನಂ ಪುಣ್ಯ ramayana ಮಹಾನದಿ ಎಂದು. ವಾಲ್ಮೀಕಿ ಎಂಬ ಬೆಟ್ಟದಿಂದ ಹೊರಟು ರಾಮ ಸಾಗರವನ್ನು ಸೇರುವ ಈ ramayana ಮಹಾನದಿಯು ಇಡೀ ಜಗತ್ತನ್ನು ಪವಿತ್ರಗೊಳಿಸಲಿ. ಇದರಲ್ಲಿ ರಾಮನನ್ನು ಸಾಗರಕ್ಕೂ ರಾಮಾಯಣವನ್ನು ಮಹಾನದಿಗೂ ಹೋಲಿಸಲಾಗಿದೆ. ಅಂದರೆ shrirama ಹಾಗೂ ಶ್ರೀ ವಾಲ್ಮೀಕಿ ಮಹರ್ಷಿಗಳು ಮತ್ತು ramayana ಎಂತಹ ಪವಿತ್ರವಾದುದು ಎಂದು ಇದರಿಂದ ನಮಗೆ ತಿಳಿದುಬರುತ್ತದೆ.
ವಾಲ್ಮೀಕಿ ಅವರನ್ನ ಕುರಿತು ಇನ್ನೊಂದು ಶ್ಲೋಕ ಕೂಡ ಇದೆ, ಅದ್ರ ಬಗ್ಗೆ ಬೆಳಕು ಚೆಲ್ಲಬಹುದಾ?
ವಾಲ್ಮೀಕಿಯವರ ಬಗ್ಗೆ ಇರುವಂಥ ಶ್ಲೋಕ ಈ ರೀತಿ ಇದೆ. ಕೂಜಂತಂ ರಾಮರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾಶಾಖಾಂ ವಂದೇ ವಾಲ್ಮೀಕಿ ಕೋಕಿಲಂ. ವಾಲ್ಮೀಕಿ ಎನ್ನುವ ಕೋಗಿಲೆಯು ಕಾವ್ಯ ಎನ್ನುವ ವೃಕ್ಷದ ಶಾಖೆಗಳ ಮೇಲೆ ಕುಳಿತುಕೊಂಡು ರಾಮ ರಾಮ ಎನ್ನುವ ಮಧುರ ಪದವನ್ನು ಉರಿಯುತ್ತಿದೆ ಎಂದು ಅರ್ಥ. ramayana ಎಂಬ ಪುಣ್ಯಗಂಗೆಯನ್ನು ಭರತ ಭುವಿಗೆ ನೀಡಿದ ಆದಿಕವಿ ವಾಲ್ಮೀಕಿಯವರಿಗೆ ನಮ್ಮ ಪ್ರಣಾಮಗಳು.
ವಾಲ್ಮೀಕಿಯವರು ಆದಿಕಾವ್ಯ ರಾಮಾಯಣವನ್ನ ರಚಿಸಿದರು ಎಂದು ತಿಳಿದಿದ್ದೇವೆ. ಇದಕ್ಕೆ ಪ್ರೇರಣೆ ನೀಡಿದ ಶ್ಲೋಕವನ್ನ ಕೇಳುಗರೊಂದಿಗೆ ಹಂಚಿಕೊಳ್ಳಬಹುದಾ?
ನಮ್ಮೆಲ್ಲರಿಗೂ ರಾಮಾಯಣದ ಹಿನ್ನೆಲೆ ತಿಳಿದಿದೆ ಅಂತ ಭಾವಿಸ್ತೇನೆ. ವಾಲ್ಮೀಕಿಗಳು ಒಮ್ಮೆ ಮರದ ಕೆಳಗೆ ವಿಶ್ರಾಂತಿ ಪಡೆಯುತ್ತಿದ್ದಾಗ ಒಬ್ಬ ಬೇಡನು ಜೋಡಿಯಾಗಿದ್ದ ಕ್ರೌಂಚ ಪಕ್ಷಿಗಳಲ್ಲಿ ಒಂದನ್ನು ಕೊಂದನು. ಆ ಸಮಯದಲ್ಲಿ ವಾಲ್ಮೀಕಿಯವರಿಂದ ಹೊರಬಂದ ಆ ಎರಡು ಸಾಲುಗಳೇ ರಾಮಾಯಣಕ್ಕೆ ಪ್ರೇರಣೆಯಾಯಿತು ಎಂದು. ಆ ಎರಡು ಸಾಲು ಈ ರೀತಿ ಇದೆ. ಮಾ ನಿಷಾದ ಪ್ರತಿಷ್ಠಾತ್ವಂ ಆಗಮ ಶಾಶ್ವತಿ ಸಮಾಹ ಯತ್ಕ್ರೌಂಚ ಮಿಥುನಾದೇಕಂ ಅವಧೀಹಿ ಕಾಮಮೋಹಿತಂ ಎಂದು. ಓ ಬೇಟೆಗಾರ, ಯಾವ ಕಾರಣಕ್ಕಾಗಿ ನೀನು ಬಹಳ ಪ್ರೀತಿಯಲ್ಲಿದ್ದ ಕ್ರೌಂಚ ಪಕ್ಷಿಗಳಲ್ಲಿ ಒಂದನ್ನು ಕೊಂದಿದ್ದೀಯೋ ಅದೇ ಕಾರಣಕ್ಕಾಗಿ ನೀನು ಬಹಳ ವರ್ಷಗಳ ಕಾಲ ವೈಭವವನ್ನು ಪಡೆಯದಿರಲಿ ಎಂದು. ಇದನ್ನು ರಾಮಾಯಣ ಸಂದರ್ಭದಲ್ಲಿ ravana ನ ವಧೆಗೂ ಶ್ರೀರಾಮನ ಸೀತಾವಿಯೋಗಕ್ಕೂ ಅರ್ಥೈಸಬಹುದು. ಹಾಗಾಗಿ ಶೋಕದಲ್ಲಿ ವ್ಯಕ್ತಪಡಿಸಿದ ಮೇಲಿನ ಎರಡು ಸಾಲುಗಳು ಶ್ಲೋಕವಾಗಿ ಬದಲಾಯಿತು. ಆದುದರಿಂದಲೇ ವಾಲ್ಮೀಕಿಯವರು ಆದಿಕವಿಯಾದರು.
ಇದುವರೆಗೂ ರಾಮಾಯಣದ ಹಿನ್ನೆಲೆಯನ್ನ ಅರಿತಂತಾಯ್ತು. ಈಗ ರಾಮಾಯಣದ ಬಗ್ಗೆ ಸ್ವಲ್ಪ ಮಾಹಿತಿಯನ್ನ ತಿಳಿಸ್ಕೊಡ್ತೀರಾ?
ಶ್ರೀರಾಮನ ಚರಿತೆಯ ಬಗೆಗಿನ ಶ್ರೀಮದ್ ರಾಮಾಯಣವು 7 ಕಾಂಡಗಳನ್ನು ಹೊಂದಿದೆ. ಶ್ರೀರಾಮನು ಮಹಾವಿಷ್ಣುವಿನ 7ನೇ ಅವತಾರ. shrirama ಕಥಾಮೃತವು 24,000 ಶ್ಲೋಕಗಳಲ್ಲಿ ಹಾಗೂ 500 ಸರ್ಗಗಳಲ್ಲಿ ಪ್ರವಹಿಸುತ್ತಿದೆ. ಇಡೀ ರಾಮಾಯಣದಲ್ಲಿ ಕಾವ್ಯ ಸೌಂದರ್ಯ, ನೀತಿಯ ಸೌಂದರ್ಯ, ಆಧ್ಯಾತ್ಮಿಕ ತತ್ವಗಳ ಸೌಂದರ್ಯ ಅಡಗಿದೆ. ಇಂತಹ ಬೃಹದ್ ಗ್ರಂಥ ಮೊಟ್ಟ ಮೊದಲಿಗೆ ರಚಿತವಾಗಿದ್ದು ರಾಮಾಯಣ. ಇದು ಸಂಸ್ಕೃತದಲ್ಲಿ ಇದೆ. ಹಾಗಾಗಿ ಇದನ್ನು ಆದಿಗ್ರಂಥ ಎಂದು, ಇದನ್ನು ರಚನೆ ಮಾಡಿದ ವಾಲ್ಮೀಕಿಯವರನ್ನು ಆದಿಕವಿಗಳು ಎಂದು ಕರೆಯಲಾಗಿದೆ. ಶ್ರೀ ವಾಲ್ಮೀಕಿ ಅವರ ನಂತರ ಹಲವು ಮಹಾಮಹಿಮರು ಈ ರಾಮಾಯಣವನ್ನು ರಚಿಸಿದ್ದಾರೆ. ಅಲ್ಲದೆ ರಾಮಾಯಣವು ವಿಶ್ವದ ಹಲವು ಭಾಷೆಗಳಲ್ಲಿ ಕೂಡ ಇಂದು ಲಭ್ಯವಿದೆ.
ಹಾಗಾದ್ರೆ ಅಂತಹ ಕೆಲವು ಗ್ರಂಥಗಳನ್ನ ಪರಿಚಯ ಮಾಡಿಕೊಟ್ರೆ ಒಳ್ಳೆಯದು ಅಂತ ನನ್ನ ಅನಿಸಿಕೆ.
ರಾಮಾಯಣ ಎಂಬುದು ಎಂದೋ ಘಟಿಸಿದ ಘಟನೆಯಲ್ಲ, ಅದು ಜೀವನ ದರ್ಶನ, ಬದುಕಿನ ವಿಧಾನವನ್ನು ತಿಳಿಸಿಕೊಟ್ಟಂತಹ ಗ್ರಂಥ. ವಾಲ್ಮೀಕಿ ಮಹರ್ಷಿಗಳು ಮಾನವನ ಏಳಿಗೆಗಾಗಿ ಒಂದು ತತ್ವವನ್ನು ಕಥೆಯ ರೂಪದಲ್ಲಿ ಉಣಬಡಿಸಿದ್ದಾರೆ. ರಾಮಾಯಣವು ವೇದದ ಅವತಾರ ಎಂದಿದ್ದಾರೆ ಹಿರಿಯರು. ವೇದವು ರಾಮಾಯಣ ರೂಪದಲ್ಲಿ ಮತ್ತೊಮ್ಮೆ ಪ್ರಕಾಶಗೊಂಡಿತು ಎಂದು ತಿಳಿಯಬಹುದು. ರಾಮಾಯಣ ಸಮಾಜಶಾಸ್ತ್ರದ ತತ್ವವನ್ನು ಪ್ರತಿಪಾದಿಸುವ ಕಾವ್ಯ ಎಂದಿದ್ದಾರೆ ಒಬ್ಬರು. ಆದುದರಿಂದ ದೇಶದ, ವಿಶ್ವದ ಹಲವಾರು ಭಾಷೆಗಳಲ್ಲಿ ರಾಮಾಯಣ ಲಭ್ಯವಿದೆ. ಒಂದು ಹೇಳಿಕೆ ಪ್ರಕಾರ 300ಕ್ಕೂ ಹೆಚ್ಚು ಪ್ರಕಾರಗಳಲ್ಲಿ ರಾಮಾಯಣ ಇದೆ ಎಂದು ಹೇಳಲಾಗಿದೆ. ಅವುಗಳಲ್ಲಿ ಕೆಲವು ಗ್ರಂಥಗಳ ಹೆಸರನ್ನು ಹೇಳಬಹುದಾದರೆ ತುಳಸೀದಾಸರ ರಾಮಚರಿತಮಾನಸ, ಹಿಂದಿಯಲ್ಲಿ ಮೈಥಿಲಿ ಶರಣಗುಪ್ತರ ಸಾಕೇತ, ಅಸ್ಸಾಮಿ ಭಾಷೆಯಲ್ಲಿ ಮಾಧವ ಕಂದಲಿಯ ರಾಮಾಯಣ, ಬಂಗಾಲಿಯಲ್ಲಿ ಕೃತಿವಾಸ, ತಮಿಳಿನಲ್ಲಿ ಕಂಬರಾಮಾಯಣ, ಮಲಯಾಳಂನಲ್ಲಿ ಸೀತಾದುಕ್ಕಂ, ಶ್ರೀ ರಾಮಚರಿತ ಪಾಟ್ಟು, ರಾಮಾಯಣ ಕಿಳಿಪ್ಪಾಟ್ಟು, ರಾಮಚಂದ್ರ ಚರಿತ ಪುರಾಣ, ತೊರವೆಯ ನರಸಿಂಹನ ತೊರವೆ ರಾಮಾಯಣ, ಕನಕದಾಸರ ರಾಮಧ್ಯಾನ ಚರಿತ್ರೆ, ಕಾಳಿದಾಸನ ಸಂಸ್ಕೃತ ನಾಟಕ ರಘುವಂಶ, ತುಳುವಿನಲ್ಲಿ ಮಂದಾರ ಕೇಶವ ಭಟ್ಟರ ಮಂದಾರ ರಾಮಾಯಣ ಮುಂತಾದುದು. ಇನ್ನು 600ಕ್ಕೂ ಹೆಚ್ಚು ವರ್ಷಗಳ ಹಿಂದೆ ಕುಮಾರವ್ಯಾಸನ ಮಹಾಭಾರತದಲ್ಲಿ ಬರುವ ವಾಕ್ಯ ತಿಣುಕಿದನು ಪಣಿರಾಯ ರಾಮಾಯಣ ಕವಿಗಳ ಭಾರದಲ್ಲಿ ತಿಂತಿಣಿಯ ರಘುವರ ಚರಿತೆಯಲ್ಲಿ ಕಾಲಿಡಲು ತೆರಪಿಲ್ಲ ಎಂದು. ಅಂದರೆ ರಾಮ ಹಾಗೂ ರಾಮಾಯಣ ಈ ಎರಡು ಸಾರ್ವಕಾಲಿಕ ಸತ್ಯ ಎಂಬುದಕ್ಕೆ ಸಾಕ್ಷಿ. ಪ್ರತಿ ಶಬ್ದದಲ್ಲೂ ಬದುಕನ್ನು ಪವಿತ್ರೀಕರಿಸುವ ಸಾಮರ್ಥ್ಯ ರಾಮಾಯಣಕ್ಕಿದೆ. ರಾಮಾಯಣದ ಗುಣ ಅಂದಿಗೂ ಇಂದಿಗೂ ಮುಂದಿಗೂ ಕೂಡ ಸರ್ವಸಮ್ಮತವೇ ಹೌದು. ಇದು ಸಾರ್ವಕಾಲಿಕ ಹಾಗೂ ಸಾರ್ವದೇಶಿಕವಾದುದು.
ಆ ಮಂತ್ರ ಈ ಮಂತ್ರ ನೆಚ್ಚಿನಿ ಕೆಡಬೇಡ, ಆ ಮಂತ್ರ ಈ ಮಂತ್ರ ನೆಚ್ಚಿನಿ ಕೆಡಬೇಡ. ಸೋಮಶೇಖರ ತನ್ನ ಭಾಮಿನಿ ಗೋರೆದಿಗ, ಸೋಮಶೇಖರ ತನ್ನ ಭಾಮಿನಿ ಗೋರೆದೀಗ. ರಾಮ ಮಂತ್ರವ ಜಪಿಸೋ ಹೇ ಮನುಜ, ರಾಮ ಮಂತ್ರವ ಜಪಿಸೋ.
ಬೇರೆ ಬೇರೆ ದೇಶಗಳಲ್ಲಿ ಕೂಡ ನಮ್ಮ ರಾಮಾಯಣದ ಕಂಪು ಹರಡಿದೆ ಅಂತ ತಿಳಿದಿದ್ದೇವೆ. ಹಾಗೆ ಬೇರೆ ಬೇರೆ ದೇಶಗಳ ನಮ್ಮ ರಾಮನ ಬಗೆಗಿನ ಗ್ರಂಥಗಳ ಬಗ್ಗೆ ಕೇಳುಗರಿಗೆ ಪರಿಚಯ ಮಾಡಿಕೊಟ್ರೆ ಇನ್ನೂ ಅನುಕೂಲ.
ಕಾಂಬೋಡಿಯಾದ ರಾಷ್ಟ್ರೀಯ ಕಾವ್ಯ ರಾಮಕೀರ್ತಿ ಎಂದು, ಇನ್ನು ಥೈಲ್ಯಾಂಡ್ನ ರಾಮಾಯಣ ರಾಮಕೀಯನ್ ಎಂದು, ಇಂಡೋನೇಷಿಯಾದಲ್ಲಿ ಬಟ್ಟಿಕಾವ್ಯ, ಬರ್ಮಾ ಅಥವಾ ಇಂದಿನ ಮಯನ್ಮಾರ್ ಅಲ್ಲಿ ರಾಮತ್ಯಾಗಿನ್, ಇನ್ನು ಲಾವೋಸ್ನಲ್ಲಿ ಪ್ರಾಲಾಕ್ ಫ್ರಾಲಾಮ್ ರಾಮಜಾತಕ ಎಂದು ಕೂಡ ಕರೆಯುತ್ತಾರೆ. ಮಲೇಷಿಯಾದಲ್ಲಿ ಹಿಕಾಯತ್ ಸೆರಿರಾಮ. ಹೀಗೆ ಹಲವಾರು ದೇಶಗಳಲ್ಲಿ ಹಲವಾರು ಹೆಸರುಗಳಲ್ಲಿ ಈ ರಾಮಾಯಣದ ಗ್ರಂಥಗಳು ಪ್ರಚಲಿತವಾಗಿದೆ.
ಶ್ರೀರಾಮನನ್ನು ಹಲವರು ಹಲವಾರು ರೀತಿಯಲ್ಲಿ ಕೊಂಡಾಡಿದ್ದಾರೆ. ಇಂತಹ ಶ್ರೀರಾಮನಲ್ಲಿದ್ದ ಗುಣಗಳ ಬಗ್ಗೆ ಏನ್ ಹೇಳ್ತೀರಾ?
ಒಮ್ಮೆ ದೇವರ್ಷಿ ನಾರದರನ್ನು ವಾಲ್ಮೀಕಿ ಮಹರ್ಷಿಗಳು ಹೀಗೆಂದು ಪ್ರಶ್ನಿಸಿದರು. ಸದ್ಗುಣ ಸಂಪನ್ನನು, ಧೈರ್ಯಶಾಲಿಯೂ, ಧರ್ಮ ಸೂಕ್ಷ್ಮವನ್ನು ಅರಿತವನು, ಕೃತಜ್ಞತೆಯುಳ್ಳವನು, ಸತ್ಯವಂತನೂ ಹಾಗೂ ಕರ್ತವ್ಯ ನಿಷ್ಠೆಯಲ್ಲಿ ಸ್ಥಿರವಾದವನು ಆದಂತಹ ವ್ಯಕ್ತಿ ಈ ಜಗತ್ತಿನಲ್ಲಿ ಇದ್ದಾನೆಯೇ ಎಂದು. ಇದಕ್ಕೆ ನಾರದರ ಉತ್ತರ, ಇಕ್ಷ್ವಾಕು ವಂಶದ ರಾಜಕುಮಾರನಾದ ರಾಮನನ್ನು ಹೊರತುಪಡಿಸಿದರೆ ಅನ್ಯರಲ್ಲಿ ಅಂಥ ಒಂದು ಸದ್ಗುಣ ಕಂಡುಬರುವುದು ತುಂಬ ಕಷ್ಟವಾಗಿದ್ದಿತು. ರಾಮನಲ್ಲಿ ಅಂದು ಸದ್ಗುಣ, ಪರಾಕ್ರಮ, ಸಜ್ಜನಿಕೆ, ವಿವೇಕ, ನ್ಯಾಯಪರತೆ, ಔದಾರ್ಯ, ಧರ್ಮಾಭಿಮಾನ, ದೃಢ ಸಂಕಲ್ಪ ಹಾಗೂ ಪ್ರಜಾನುರಾಗಗಳು ಇದ್ದವು. ಇವನು ವೇದಗಳಲ್ಲಿ ಪಾರಂಗತನಾದವನೂ ಆಗಿದ್ದನು. ಇಂದ್ರಿಯಗಳನ್ನು ಮತ್ತು ಮನಸ್ಸನ್ನು ನಿಗ್ರಹಿಸಿದವನು, ಬುದ್ಧಿವಂತನು, ವಾಚಾಳಿಯೂ ಧನುರ್ವಿದ್ಯೆಯಲ್ಲಿ ನಿಷ್ಣಾತನೂ ಆಗಿರುವವನು ಶ್ರೀರಾಮಚಂದ್ರನೊಬ್ಬನೇ.
ಶ್ರೀರಾಮನನ್ನ ಮತ್ತಷ್ಟು ವರ್ಣಿಸಲು ಸಾಧ್ಯವೇ? ಅವನನ್ನ ಸಾಮಾನ್ಯ ಮಾನವರಾದ ನಾವು ಏನು ಹೇಳಿದರೂ ಅದು ಅಲ್ಪವೇ ಅಲ್ವಾ? ಆದರೂ ನಮಗೆ ತಿಳಿದ ಮಾಹಿತಿಯನ್ನ ನಮ್ಮ ಕೇಳುಗರೊಂದಿಗೆ ಹಂಚಿಕೊಳ್ಳೋಣ.
ಶ್ರೀರಾಮನು ಸದಾ ಬಿಲ್ಲು ಬಾಣಗಳ ಸಮೇತ ಇರುತ್ತಿದ್ದುದು ಶಾಂತಿ ಮತ್ತು ನ್ಯಾಯ ಪರಿಪಾಲನೆಗಳ ಬಗ್ಗೆ ಅವನಿಗಿದ್ದ ಕಾಳಜಿಯ ಸಂಕೇತ. ಶ್ರೀರಾಮನಿಗೆ ಮಾತಾಪಿತೃಗಳಲ್ಲಿದ್ದ ಗೌರವ ಮತ್ತು ಭಕ್ತಿ, ಸಹೋದರರಲ್ಲಿದ್ದ ಸೋದರತ್ವ, ಪ್ರಜೆಗಳ ಮೇಲೆ ಇದ್ದ ಪ್ರಜಾವಾತ್ಸಲ್ಯ ಅವನ ವಿಶೇಷ ಗುಣಗಳು. ಪಿತೃವಾಕ್ಯ ಪರಿಪಾಲನೆ, ಸುಗ್ರೀವನಿಗೆ, lanka ಯ ವಿಭೀಷಣನಿಗೆ ಹಾಗೂ ಭರತನಿಗೆ ನೀಡಿದ್ದ ವಾಗ್ದಾನಗಳನ್ನು ಅಕ್ಷರಶಃ ಪಾಲಿಸಿದವನು shrirama. ಶ್ರೀರಾಮನು ಆದರ್ಶ ಪುತ್ರ, ಆದರ್ಶ ಸಹೋದರ, ಆದರ್ಶ ಪತಿ, ಆದರ್ಶ ರಾಜ, ಆದರ್ಶ ಮಿತ್ರ ಅಲ್ಲದೆ ಆದರ್ಶ ಶತ್ರುವೂ ಹೌದು ಎಂಬುದನ್ನು ಇಡೀ ಲೋಕವೇ ಮೆಚ್ಚಿ ಇಂದಿಗೂ ಕೂಡ ಕೊಂಡಾಡುತ್ತಿದೆ.
ನಾವು ಇತ್ತೀಚಿನ ದಿನಗಳಲ್ಲಿ ರಾಮರಾಜ್ಯದ ಬಗ್ಗೆ ಆಗಾಗ ಕೇಳ್ತಾ ಇರ್ತೇವೆ. ಅಂದರೆ ರಾಮರಾಜ್ಯ ಎಂಬ ಪದಕ್ಕೆ ವಿಶೇಷ ಮಹತ್ವ ಇರಲೇಬೇಕು ಅಲ್ವಾ? ಇದರ ಬಗ್ಗೆ ನಿಮ್ಮ ವಿವರಣೆ ಏನು?
ನಾವು ಸಾಮಾನ್ಯವಾಗಿ ರಾಮರಾಜ್ಯ ಎಂಬ ಪದವನ್ನು ಕೇಳಿರುತ್ತೇವೆ. ಆದರೆ ರಾಮರಾಜ್ಯ ಎಂದು ಹೆಸರು ಬರಲು ಮಹಾಕವಿ ವಾಲ್ಮೀಕಿ ಹೇಳಿರುವುದು ಹೀಗೆ: ಆಡಳಿತ ಸೂತ್ರಧಾರಿಯು ಧರ್ಮಾತ್ಮನಾಗಿರಬೇಕು. ಧರ್ಮವು ವಿಶ್ವದ ನಿಯಮವಾದರೆ ಸತ್ಯವು ವ್ಯಕ್ತಿಯ ನಿಯಮವಾಗಿದೆ. ರಾಜನಾದವನು ಈ ಎರಡೂ ಗುಣಗಳನ್ನು ಹೊಂದಿರಬೇಕು. ದೇಹಕ್ಕೆ ಕಣ್ಣು ಹೇಗೋ ಹಾಗೆ ದೇಶಕ್ಕೆ ರಾಜನು. ಅವನು ಸತ್ಯ ಮತ್ತು ಧರ್ಮಗಳ ಮಾದರಿಯಾಗಿರಬೇಕು. ಪ್ರಜೆಗಳಿಗೆ ರಾಜನೇ ತಂದೆ ತಾಯಿಯಂತೆ. ಆದುದರಿಂದ ಅಲ್ಲಿನ ಪ್ರಜೆಗಳೂ ಕೂಡ ಸಂತಸದಿಂದ ಇದ್ದರು. ಜನರು ಆರೋಗ್ಯದಿಂದಲೂ ದೃಢಕಾಯರಾಗಿಯೂ ಇದ್ದರು.
ಯಾವುದೇ ತಾಪತ್ರಯದಿಂದಾಗಲಿ ಮಾನಸಿಕ ವ್ಯಥೆಯಿಂದಾಗಲಿ ಅಲ್ಲಿನ ಜನತೆ ಮುಕ್ತರಾಗಿದ್ದರು. ಅಲ್ಲಿನ ರಾಜ್ಯದ ಆರ್ಥಿಕ ಪರಿಸ್ಥಿತಿ, ಸಾಮಾಜಿಕ ಪರಿಸ್ಥಿತಿ, ಆಡಳಿತ ವ್ಯವಸ್ಥೆ ಎಲ್ಲವೂ ಶ್ರೇಷ್ಠ ಮಟ್ಟದಾಗಿತ್ತು. ಒಟ್ಟಾರೆಯಾಗಿ ಶ್ರೀರಾಮನ ಆಡಳಿತದಲ್ಲಿ ayodhya ಯು ಭೂಮಿಯ ಮೇಲಿನ ಸ್ವರ್ಗದಂತಿತ್ತು. ಹಾಗಾಗಿ ಅಂದಿನಿಂದ ಇಂದಿನವರೆಗೆ ರಾಮರಾಜ್ಯ ಕಲ್ಪನೆ ಎಲ್ಲರ ಮನದಲ್ಲಿದೆ.
ಇಂಥ ಮಹಾಪುರುಷನಾದ ಶ್ರೀರಾಮನನ್ನ ಯಾವ ರೀತಿಯಲ್ಲಿ ಆರಾಧಿಸಬೇಕು?
ಇಂತಹ ಮಹಾಮಹಿಮನಾದ ಶ್ರೀರಾಮನನ್ನು ಈ ವಸಂತ ಅಥವಾ ಚೈತ್ರ ನವರಾತ್ರಿ ಪರ್ವದಲ್ಲಿ ಪೂಜೆ ಮಾಡುವ ಮೂಲಕ ಆಚರಿಸಿಕೊಂಡು ಬರಲಾಗ್ತಿದೆ. ಈ ಸಂದರ್ಭದಲ್ಲಿ ramayana ದ ಪಾರಾಯಣ, ರಾಮಕಥೆಯ ಶ್ರವಣ, ಸಂಗೀತ, ಭಜನೆ, ಪೂಜೆ, ಪುನಸ್ಕಾರದಿಂದ ಶ್ರೀರಾಮನನ್ನು ಆರಾಧಿಸಬೇಕು. ಯುಗಾದಿ ಪಾಡ್ಯದ ದಿನದಿಂದ ಪ್ರಾರಂಭಿಸಿ ನವಮಿಯ ತನಕ 9 ದಿನಗಳು ಶ್ರೀರಾಮನ ಪರ್ವವನ್ನಾಗಿ ಆಚರಿಸುವುದು ಶ್ರೇಷ್ಠವಾದುದು. ಇದನ್ನು ವಸಂತ ನವರಾತ್ರಿ ಎಂದು ಕರೆಯುತ್ತೇವೆ. ಇನ್ನು ಕೆಲವರು ಶ್ರೀರಾಮ ನವಮಿಯಿಂದ ಪೂಜೆಯನ್ನು ಪ್ರಾರಂಭಿಸಿ ಅನಂತರ ಕೂಡ ಪೂಜೆಯನ್ನು ಮುಂದುವರಿಸುತ್ತಾರೆ. ಶ್ರೀರಾಮನನ್ನು ಪರಾದೇವತೆ ಎಂತಲೂ, ದೇವರ ದೇವನೆಂತಲೂ, ನರಶ್ರೇಷ್ಠನೆಂತಲೂ, ದುಷ್ಟ ನಿಗ್ರಹ ಶಿಷ್ಟ ಸಂರಕ್ಷಕನೆಂತಲೂ ಆರಾಧಿಸಬೇಕು.
ಇಂತಹ ಮಹಾಮಹಿಮನ ಮಂದಿರ ಅವನ ಜನ್ಮಸ್ಥಳವಾದ ayodhya ಯಲ್ಲಿ ಇಷ್ಟು ವರ್ಷ ಇರಲಿಲ್ಲ ಎಂದು ನಮಗೆ ಗೊತ್ತು. ಇತ್ತೀಚೆಗೆ ಶ್ರೀರಾಮಲಲ್ಲನ ಪ್ರತಿಷ್ಠಾಪನೆ ನೆರವೇರಿತು ಎಂದು ಎಲ್ಲರಿಗೂ ತಿಳಿದಿರೋ ವಿಷಯ. ಇದರ ಬಗ್ಗೆ ಮಾಹಿತಿ ಏನು?
ಶ್ರೀರಾಮನ ಜೀವನವು ನಮ್ಮ ದೇಶದ ಸಾಂಸ್ಕೃತಿಕ ಅಸ್ಮಿತೆಯಲ್ಲವೇ? ಇಂತಹ ಶ್ರೀರಾಮನ ಮಂದಿರ ಭಾರತದ ಎಲ್ಲ ಕಡೆ ಕಾಣುತ್ತೇವೆ. ಆದರೆ ಶ್ರೀರಾಮನ ಜನ್ಮಸ್ಥಳ ayodhya ಯಲ್ಲಿ ಇರಲಿಲ್ಲ. shrirama ಮಂದಿರಕ್ಕಾಗಿ ನಡೆದ ಯುದ್ಧಗಳು, ಹೋರಾಟಗಳು, ಆಂದೋಲನಗಳು ಅನೇಕ. ಇಂತಹ shrirama ಮಂದಿರಕ್ಕಾಗಿ ಅಂದಿನಿಂದ ಇಂದಿನವರೆಗೆ ಮಾಡಿದ ತ್ಯಾಗ ಬಲಿದಾನಗಳು ಅಪಾರ. ಇಂತಹ ಮಹಾಪುರುಷನ ಭವ್ಯ ದಿವ್ಯ ಮಂದಿರ ನಿರ್ಮಾಣ ಕಾರ್ಯ ayodhya ಯಲ್ಲಿ ಪೂರ್ಣಗೊಂಡಿದೆ. ನೂರಾರು ವರ್ಷಗಳ ನಿರಂತರ ಹೋರಾಟದ ಫಲವಾಗಿ ರಾಮ ಮಂದಿರ ರಾಷ್ಟ್ರ ಮಂದಿರವಾಗಿ ಜನವರಿ 22, 2024ರಂದು ayodhya ಯಲ್ಲಿ ಲೋಕಾರ್ಪಣೆಗೊಂಡಿತು. ಈ ಮಂದಿರ ನಿರ್ಮಾಣ ಹಾಗೂ ಭಗವಂತನ ಪ್ರಾಣಪ್ರತಿಷ್ಠೆ ಸಮಯದಲ್ಲಿ ನಾವು ಕೂಡ ಇದ್ದೆವು ಎಂಬುದು ವಿಶೇಷ. ಇದನ್ನು ಕಂಡ ನಾವುಗಳೇ ಧನ್ಯರೂ ಅಲ್ಲವೇ?
ಖಂಡಿತ. shrirama ಮಂದಿರ ನಿರ್ಮಾಣವಾಗಿ ಒಂದು ವರ್ಷ ಕೂಡ ಸಂದಿದೆ. ಅಲ್ಲಿಗೆ ಲಕ್ಷಾಂತರ ಭಕ್ತರು ತೆರಳಿ ಶ್ರೀರಾಮನಲ್ಲನ ದರ್ಶನ ಪಡೆದು ಪುನೀತರಾಗಿದ್ದಾರೆ. ಈಗ ಮತ್ತೊಂದು ಶ್ರೀರಾಮನವಮಿ ಬಂದಿದೆ. ಈ ದಿನದ ಸಂದೇಶವೇನು ನಮ್ಮ ಕೇಳುಗರಿಗೆ?
ಈಗಾಗಲೇ ಶ್ರೀರಾಮನ ಗುಣಗಳನ್ನು ಅರಿತಿದ್ದೇವೆ.
ಕೇವಲ ಅರಿಯುವುದರಿಂದ ಪ್ರಯೋಜನವಿಲ್ಲ, ಪಾಲಿಸಬೇಕು. ಆಗ ಮಾತ್ರ ನಮ್ಮ ಬದುಕು ಸಾರ್ಥಕ. ಮಹಾಪುರುಷರು ನಮ್ಮ ದೇಶದಲ್ಲಿ ಅಂದಿನಿಂದ ಇಂದಿನವರೆಗೂ ಸಾವಿರ ಸಾವಿರ ಸಂಖ್ಯೆಯಲ್ಲಿ ಬಂದು ಆಯಾ ಸಂದರ್ಭಕ್ಕೆ ತಕ್ಕಂತೆ ಸಂದೇಶ ನೀಡಿದ್ದಾರೆ. ಆ ಸಂದೇಶಗಳನ್ನು ಪಾಲಿಸಬೇಕಾದುದು ನಮ್ಮ ಆದ್ಯ ಕರ್ತವ್ಯ. ಹಾಗಾಗಿ ಶ್ರೀರಾಮನ ಬದುಕಿನಲ್ಲಿ ಕಂಡು ಕೇಳಿದ ಒಂದೆರಡು ಅಂಶಗಳನ್ನಾದರೂ ನಾವು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕಾಗಿದೆ. ಅದು ಇಂದಿನ ಅವಶ್ಯಕತೆ. ದೇಶವನ್ನು ಪ್ರೀತಿಸುವ, ಗೌರವಿಸುವ ಬಗ್ಗೆ shrirama ಹಾಗೂ ಲಕ್ಷ್ಮಣರ ನಡುವಿನ ಸಂವಾದದಲ್ಲಿ shrirama ಹೇಳಿದ ಎರಡು ಸಾಲಿನ ಶ್ಲೋಕ ಇಂದಿಗೂ ಪ್ರಸ್ತುತ. ಅದನ್ನು ನಾವು ಕಾಯ ವಾಚ ಮನಸ ಪಾಲಿಸಿದರೆ ಸಾಕು. ಆ ಶ್ಲೋಕ ಈ ರೀತಿ ಇದೆ. ಅಪಿ ಸ್ವರ್ಣಮಯೀ lanka ನಮೆ ರೋಚತೆ ಲಕ್ಷ್ಮಣ, ಜನನೀ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ. ಅಂದರೆ ಲಂಕಾದೇಶವು ಚಿನ್ನದಿಂದಲೇ ಕೂಡಿದುದಾದರೂ ಅದರ ಬಗ್ಗೆ ನನಗೆ ಯಾವ ಆಸಕ್ತಿಯೂ ಇಲ್ಲ. ಕಾರಣ, ಜನ್ಮ ನೀಡಿದ ತಾಯಿ ಹಾಗೂ ಜನ್ಮಭೂಮಿ ಈ ಎರಡೂ ನನಗೆ ಸ್ವರ್ಗಕ್ಕಿಂತ ಮಿಗಿಲಾದುದು. ಹಾಗಾಗಿ ನಮ್ಮ ಜನ್ಮಭೂಮಿ ayodhya ಗೆ ತೆರಳೋಣ ಎಂದು ಶ್ರೀರಾಮನು ಅಂದು ಹೇಳಿದನು. ಅದು ಇಂದಿಗೂ ಪ್ರಸ್ತುತ. ರಾಮನನ್ನು ಗೌರವಿಸುವುದು ಎಂದರೆ ನಮ್ಮ ರಾಷ್ಟ್ರವನ್ನು ಗೌರವಿಸಿದಂತೆಯೇ. ನಾವೆಲ್ಲರೂ ನಮ್ಮ ಜನ್ಮಭೂಮಿಯನ್ನು ಪೂಜಿಸೋಣ, ಪ್ರೀತಿಸೋಣ. ಇದೇ ಇಂದಿನ ಶ್ರೀರಾಮನವಮಿ ಎಂದು ನಾವು ಮಾಡಬೇಕಾದ ಸಂಕಲ್ಪ.
ಇಡೀ ರಾಮಾಯಣವನ್ನ ಸಂಕ್ಷಿಪ್ತವಾಗಿ ಬರೆದಿದ್ದಾರೆ. ಅದನ್ನ ಏಕಶ್ಲೋಕಿ ರಾಮಾಯಣ ಎಂದು ಕೂಡ ಕರೆದಿದ್ದಾರೆ. ಆ ಶ್ಲೋಕದೊಂದಿಗೆ ಇಂದಿನ ಸಂದರ್ಶನವನ್ನ ಪೂರ್ಣಗೊಳಿಸೋಣ ಅಲ್ವಾ?
ಖಂಡಿತ ಆ ಶ್ಲೋಕವನ್ನು ನೆನಪಿಸಿಕೊಳ್ಳೋಣ. ಇದು ಒಳ್ಳೆಯ ಸಮಯ ಕೂಡ. ಆದೌ ರಾಮ ತಪೋವನಾದಿಗಮನಂ ಹತ್ವಾ ಮೃಗಂ ಕಾಂಚನಂ ವೈದೇಹೀಹರಣಂ ಜಟಾಯುಮರಣಂ ಸುಗ್ರೀವ ಸಂಭಾಷಣಂ ವಾಲೀನಿಗ್ರಹಣಂ ಸಮುದ್ರತರಣಂ ಲಂಕಾಪುರೀ ದಾಹನಂ ಪಶ್ಚಾದ್ರಾವಣ ಕುಂಭಕರ್ಣಹನನಂ ಏತದ್ದಿ ರಾಮಾಯಣಂ ಎಂದು.
ಶ್ರೀರಾಮನಲ್ಲಿನ 16 ಗುಣಗಳನ್ನ ಕೆಲವರು ಕೊಂಡಾಡಿದ್ದನ್ನು ನಾವು ಕೇಳಿದ್ದೇವೆ. ಆ 16 ಗುಣಗಳನ್ನ ಒಮ್ಮೆ ನೆನೆಸಿಕೊಂಡ್ರೆ ನಮ್ಮ ಕೇಳುಗರಿಗೂ ಸಂತಸ ತರಬಹುದು ಅಂತ ನನ್ನ ಅನಿಸಿಕೆ.
ಖಂಡಿತ ಆ 16 ಗುಣಗಳನ್ನು ಮತ್ತೊಮ್ಮೆ ನೆನಪಿಸಿಕೊಳ್ಳೋಣ. ಶ್ರೀರಾಮನ ಬಗ್ಗೆ ಮಾತನಾಡುತ್ತಿದ್ದರೆ ಸಮಯ ಹೋಗುವುದು ಗೊತ್ತಾಗುವುದಿಲ್ಲ. ಅಂತಹ ಮಹಾಮಹಿಮನು ಶ್ರೀರಾಮನು. ಅವನ 16 ಗುಣಗಳು ಈ ರೀತಿ ಇದೆ. ಶ್ರೀರಾಮನು ಗುಣವಂತನು, ವೀರ್ಯವಂತನು, ಧರ್ಮಜ್ಞನು, ಕೃತಜ್ಞನು, ಸತ್ಯವಾಕ್ಯ ಪರಿಪಾಲಕನು, ದೃಢವ್ರತನು, ಚಾರಿತ್ರ್ಯವುಳ್ಳವನು, ಸರ್ವಭೂತಗಳಿಗೂ ಹಿತವನ್ನು ಬಯಸುವವನು, ವಿದ್ವಾಂಸನು, ಸಮರ್ಥನು, ಏಕಪ್ರಿಯ ದರ್ಶನನು, ಆತ್ಮವಂತನು, ದ್ಯುತಿಮಾನನು, ಅನಸೂಯಕನು, ಜಿತಕ್ರೋಧನು ಹಾಗೂ ಬಿಭ್ಯತಿ ದೇವನು ಎಂದು. ಇವನು ಕೋಪಗೊಂಡಾಗ ದೇವತೆಗಳು ಕೂಡ ಇವನ ಮುಂದೆ ನಿಲ್ಲಲು ಸಾಧ್ಯವಾಗುತ್ತಿರಲಿಲ್ಲ ಎಂದು ಬಣ್ಣಿಸಿದ್ದಾರೆ ಹಿರಿಯರು. ಹೀಗೆ ಶ್ರೀರಾಮನ ಮಹಿಮೆ ಅಪಾರ. ಈಗ ಮಂಗಲ ಶ್ಲೋಕದೊಂದಿಗೆ ನಾನು ನನ್ನ ಮಾತನ್ನ ಮುಗಿಸ್ತೇನೆ. ಮಂಗಲಂ ಕೋಸಲೇಂದ್ರಾಯ ಮಹನೀಯ ಗುಣಾತ್ಮನೆ ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ ಮಂಗಲಂ. ಎಲ್ಲ ಕೇಳುಗರಿಗೂ ಶ್ರೀರಾಮನವಮಿಯ ಶುಭಾಶಯಗಳು.
shriram ಜೈ ರಾಮ್ ಜೈ ಜೈ ರಾಮ್, shriram ಜೈ ರಾಮ್ ಜೈ ಜೈ ರಾಮ್. ಎಲ್ಲ ಕೇಳುಗರಿಗೂ ಶ್ರೀ ರಾಮನವಮಿಯ ಶುಭಾಶಯಗಳು ಹಾಗೂ ಸಂದರ್ಶನ ನಡೆಸಿಕೊಟ್ಟ ಶ್ರೀಯುತರಾದ GS Ganesh Dixit ಅವರಿಗೂ ಧನ್ಯವಾದಗಳು.
ನಿಮಗೂ ಕೂಡ ಧನ್ಯವಾದಗಳು. ಮತ್ತೊಮ್ಮೆ ಎಲ್ಲ ಕೇಳುಗರಿಗೆ ಧನ್ಯವಾದಗಳನ್ನು ಸಮರ್ಪಿಸುತ್ತಾ ಇಂದಿನ ಈ ಸಂದರ್ಶನವನ್ನು ಸಮಾಪ್ತಿಗೊಳಿಸೋಣ. ಮತ್ತೊಮ್ಮೆ ಎಲ್ಲರಿಗೂ ವಂದನೆಗಳು.
ಸಕಲ ವೇದಗಳಿಗೆ ಸಾರವೇ ಇವ ಮಂತ್ರ, ಮುಕ್ತಿ ಮಾರ್ಗಕ್ಕೆ ಇವೇ ಮೂಲ ಮಂತ್ರ. ಸಕಲ ವೇದಗಳಿಗೆ ಸಾರವೇ ಇವ ಮಂತ್ರ, ಮುಕ್ತಿ ಮಾರ್ಗಕ್ಕೆ ಇವೇ ಮೂಲ ಮಂತ್ರ. ಭಕ್ತಿ ರಸಕ್ಕೆ ಧಾರಿ ಒಮ್ಮೆ ತೋರುವ ಮಂತ್ರ, ಭಕ್ತಿ ರಸಕ್ಕೆ ಧಾರಿ ಒಮ್ಮೆ ತೋರುವ ಮಂತ್ರ. ಸುಖನಿಧಿ ಪುರಂದರ ವಿಠಲನ ಮಹಾಮಂತ್ರ, ಸುಖನಿಧಿ ಪುರಂದರ ವಿಠಲನ ಮಹಾಮಂತ್ರ. ರಾಮ ಮಂತ್ರವ ಜಪಿಸೋ ಹೇ ಮನುಜ, ರಾಮ ಮಂತ್ರವ ಜಪಿಸೋ ಜಪಿಸೋ.